ಅಂತಾರಾಷ್ಟ್ರೀಯ ಖ್ಯಾತಿಯ ಶರತ್ ಜೋಯಿಸ್ ಯೋಗ ಶಿಕ್ಷಣದಲ್ಲಿ ಸಾಕಷ್ಟು ತರಬೇತಿಯನ್ನು ನೀಡ್ತಾ ಇದ್ರು ಮತ್ತು ಅಂತಾರಾಷ್ಟ್ರೀಯ ಖ್ಯಾತಿಯನ್ನು ಗಳಿಸಿದ್ರು ಮೈಸೂರಿನವರು. ಹೃದಯಾಘಾತದಿಂದ ಈಗ ಅಕಾಲಿಕ ಐವತ್ಮೂರು ವರ್ಷಕ್ಕೆ ನಿಧನ ಹೊಂದಿದ್ದಾರೆ. ಈ ವೇಳೆಯಲ್ಲಿ ಯೋಗದ ಬಗ್ಗೆ ಒಂದಷ್ಟು ನೆಗೆಟಿವ್, ಯೋಗ ಶಿಕ್ಷಕರೇ ಈ ರೀತಿ ಅಕಾಲಿಕ ಮರಣಕ್ಕೆ ತುತ್ತಾಗಿರೋದ್ರಿಂದ ಒಂದಷ್ಟು ಚರ್ಚೆಗಳಾಗ್ತದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಕಲಾವತಿಯವರನ್ನ, ಯೋಗ ಶಿಕ್ಷಕರು ಅದು ಆಧ್ಯಾತ್ಮಿಕ ಚಿಂತಕರವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಯೋಗ ಶಿಕ್ಷಕರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಗಳಿಸಿದ್ದವರು, ಅವರೇ ಈಗ ಹೃದಯಾಘಾತದಿಂದ ಐವತ್ಮೂರನೇ ವರ್ಷಕ್ಕೆ ತೀರೋದ್ರೆ ಮತ್ತೆ ಯೋಗ ಮಾಡೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ ಅನ್ನೋದಕ್ಕೆಲ್ಲ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಮೇಡಮ್.
ಹೌದು, ಖಂಡಿತವಾಗ್ಲೂ. ಸೊ ಸಮಾಜದಲ್ಲಿ ಸೊ ಹೆಚ್ಚು ಅರಿವಿಲ್ಲದಾಗ ಸಾಮಾನ್ಯವಾಗಿ ಇಂಥ ಚರ್ಚೆಗಳು ನಡೆಯುವಂಥದ್ದು ಸಹಜ. ಯಾಕೆಂತಂದರೆ ನಾವು ಕೂಡ ಅವ್ರ ಬಗ್ಗೆ ತುಂಬ, ಯಾಕೆಂದರೆ ಅವರು ಅವರ ಸಂತತಿ ಆಗಿದ್ದರಿಂದ ನಾವು ಯೋಗದಲ್ಲಿ ಸಾ ಪರಿಪೂರ್ಣತೆಯನ್ನು ಪಡಿಬೇಕು ಅನ್ನುವಂಥ ಚಿಂತನೆಯಲ್ಲಿರುವಾಗ ಅವ್ರ ಬಗ್ಗೆ ನಾವು ಕೂಡ ತಿಳ್ಕೊಳ್ಬೇಕು ಅಂತ ಆಸಕ್ತಿಯಿಂದ ಸೊ ಕೆಲವು ದಿವಸಗಳ ಕಾಲ ಅವ್ರ ಜೊತೆ ಒಂದು ಕ್ಯಾಂಪ್ ಕೂಡ ನಾವು ಮಾಡಿದ್ವಿ. ಸೊ ಆ ಒಂದು ಕ್ಯಾಂಪಲ್ಲಿ ನನಗೆ ಅವರನ್ನ ನೋಡಿದಂತಹ ರೀತಿ ನಿಜವಾಗ್ಲೂ ಅವರಿಗೆ ಈ ರೀತಿ ಈಗ ಆಗಿರುವಂಥದ್ದು ನಮಗೂ ಕೂಡ ಆಶ್ಚರ್ಯವನ್ನು ತಂದುಕೊಡ್ತು. ಯಾಕೆ ಅಂತ ಹೇಳಿದ್ರೆ ಅವರ ಒಂದು ಫುಡ್ ಹ್ಯಾಬಿಟ್ ಅಂದರೆ ನಾವು ಅವರು ತಗೊಳ್ಳುವಂಥ ಸಾತ್ವಿಕ ಆಹಾರದಿಂದ ಹಿಡಿದು ಅವರ ಜೀವನ ಶೈಲಿ ಮತ್ತು ಅವ್ರು ಮಾಡಿದಂಥ ಯೋಗದ ಅಭ್ಯಾಸದಲ್ಲೂ ಕೂಡ ಪ್ರತಿಯೊಂದು ಪರ್ಫೆಕ್ಟ್ ಅಲೈನ್ಮೆಂಟ್ ಅಂತ ಹೇಳ್ಬೋದು. ಸೊ ಆ ರೀತಿಯಾದ ಒಂದು ಜೀವನ ಶೈಲಿಯನ್ನು ಅಳವಡಿಸ್ಕೊಂಡಿದ್ದಂಥವರು ಶರತ್ ಜೋಯಿಸ್ರವರು. ಸೊ ಹಾಗಾಗಿ ಇದು ಈಗ ಆಗಿದ್ದು ನಮಗೂ ಕೂಡ ಆಘಾತ ತಂದುಕೊಟ್ಟಿದೆ. ಹಾಗಂತ ನಮ್ಮ ಒಂದು ಋಷಿ ಪರಂಪರೆಯಿಂದ ಬಂದಂಥ ಈ ಒಂದು ಯೋಗದ ಮುಖೇನ ಇದಾಗಿದೆ ಅಂತ ಹೇಳೋದು ಅಂಥದ್ದು ಸಮಂಜಸವಲ್ಲ. ಸೊ ಈಗ ಈಗಿನ ಒಂದು ವ್ಯತ್ಯಾಸಗಳು ನಮಗೆ ತಿಳಿದು ಬಂದಿಲ್ಲ.
ಅಲ್ಲ, ಈಗ ಅಷ್ಟು ಸುದೀರ್ಘವಾಗಿ ಯೋಗ ಮಾಡ್ತಿದ್ದವರು, ಬೈ ಬರ್ತೆ ಆ ಯೋಗವನ್ನು ಅಭ್ಯಾಸ ಮಾಡ್ತಿದ್ದವರು, ಏನೋ ಒಂದು ಲೈಫ್ ಸ್ಟೈಲ್ ಚೇಂಜ್ ಆಯಿತು ಅಂದ ತಕ್ಷಣ ಹಿಂಗೆ ಆಗ್ಬಿಡುತ್ತಾ ಅಂತ?
ಆದರೆ ಖಂಡಿತ ಆ ರೀತಿ ಆಗಲ್ಲ. ಆದರೆ ಕೆಲವು ವಿಧಿಗಳು, ಸೊ ಕೆಲವು ನಮ್ಮ ಶರೀರದಲ್ಲಿರುವಂತಹ ವ್ಯತ್ಯಾಸಗಳು, ಅದು ಸೊ ಅದು ತನಗೆ ತಾನೇ ಅದು ಮಾಡ್ತಾ ಮಾಡ್ತಾ ಅವರಿಗೆ ನಾರ್ಮಲೈಸ್ ಆಗ್ತಾ ಆಗ್ತಾ ಅವರು ಶಾರೀರಿಕವಾಗಿ ಸಾಮಾನ್ಯವಾಗಿ ಆರೋಗ್ಯವಾಗಿ ಇದ್ದಿರಬಹುದು.
ಅಂದ್ರೆ ಯೋಗ ಮಾಡ್ತಿದ್ರಿಂದಾನೇ ಅವ್ರು ಇಷ್ಟು ವರ್ಷ ಬದುಕಿರಲೂಬಹುದು ಅಂತ ಹೇಳ್ತೀರಿ?
ಸೊ ಹಾಗಂತ ನಾನು ಹೇಳೋಕ್ಕಾಗಲ್ಲ, ಯಾಕಂದ್ರೆ ಅವ್ರು ನೋಡಿದ್ರೆ ಆ ಥರ ಇಲ್ಲ. ಆದರೆ ಇವತ್ತಿನ ದಿವಸ ಆಗಿರೋದಕ್ಕೆ ನಾವು ಕಾರಣಗಳನ್ನ ಹುಡುಕ್ತಾ ಹೋದಾಗ ಇದಿರಬಹುದೇನೋ ಅನ್ನೋ ಒಂದು ನಮಗೆ ನಾವು ಹೇಳ್ಕೊಳ್ಳೋದಕ್ಕೆ ಆಗತ್ತೆ. ಆದರೆ ಆ ರೀತಿ ನಮಗೆ ಕಂಡು ಬಂದಿಲ್ಲ. ಆದರೆ ಈಗ ನಾವು ನೋಡೋದಾದರೆ ಸಾಮಾನ್ಯವಾಗಿ ಅವರಿಗೆ ಬೇರೆ ಯಾವುದೇ ರೀತಿಯ ಕಾಯಿಲೆಗಳಂತೂ ಖಂಡಿತ ಇರಲಿಲ್ಲ. ಅವರು ಯೋಗದಲ್ಲಿ ಪರಿಪೂರ್ಣತೆಯನ್ನು ಪಡೆದು ಪರಿಪೂರ್ಣವಾಗಿ ಅವರು ಸೊ ಯೋಗದ ಒಂದು ಸೇವೆಯಲ್ಲಿ ಇದ್ದಂಥವರು. ಅವರು ಈಗ ಅಲ್ಲಿ ಯು ಎಸ್ಗೆ ಹೋಗಿದ್ರಿಂದ ಅಲ್ಲಿನ ಒಂದು ಜೀವನ ಕ್ರಮಕ್ಕೆ ಸೊ ಹೊಂದ್ಕೊಳ್ಬೇಕಿತ್ತು. ಮತ್ತು ಅವರ ಶೆಡ್ಯೂಲ್ ಈಗ ಶಾರ್ಟ್ ಟೈಮಿಗೆ ಅಲ್ಲಿಗೆ ಹೋಗಿರೋದ್ರಿಂದ ಸೊ ಅವರು ಓವರ್ ಶೆಡ್ಯೂಲ್ ಹಾಕಿ ಅವ್ರಿಗೇನಾದರೂ ಸ್ಟ್ರೈನ್ ಆಗಿರ್ಬೋದು ಸಾಮಾನ್ಯ ಅನ್ನುವಂಥ ಒಂದು ನಮಗೂ ಒಂದು ಅಭಿಪ್ರಾಯ ಆ ಥರ ಇದೆ. ಮತ್ತು ಅದರ
ಮೇಡಮ್, ಏನಂತ ಹೇಳಿದ್ರೆ ಮುಖ್ಯವಾಗಿ ಒತ್ತಡವನ್ನು ಕಡಿಮೆ ಮಾಡ್ಕೋಬೇಕು ಅಂತಂದ್ರೆ ಯೋಗ ಮಾಡಿ ಅನ್ನೋ ಸಜೆಷನ್ ಕೊಡ್ತಾರೆ. ಈ ಒತ್ತಡ, ಇದೇ ಒತ್ತಡದಲ್ಲೇ ಯೋಗ ಹೇಳ್ಕೊಡೋದೇ ಒತ್ತಡ ಹೆಚ್ಚಾಗಿ ಈ ಥರ ಆಗಿದೆ ಅಂದ್ರೆ ಹೆಂಗೆ ಅಂತ?
ಹೌದು ನೋಡಿ, ಅದೇನೆ ಸಾಮಾನ್ಯವಾಗಿ ನಾವು ಫಿಸಿಕಲ್ ಲೆವೆಲಲ್ಲಿ ಯೋಗಾಭ್ಯಾಸ ಫಿಸಿಕಲ್ಗೆ ಹೆಚ್ಚು ಒತ್ತಡ ಅಂತ ಅಲ್ಲ, ಸೊ ಮೆಂಟಲಿ ಕೂಡ ನಾವು ಬ್ಯಾಲೆನ್ಸ್ಡ್ ಆಗಿರಬೇಕು ಮುಖ್ಯವಾಗಿ. ಸೊ ಅವರು ಕೂಡ ಆ ಹಾದಿಯಲ್ಲೇ ಇದ್ದಂಥವರು. ಆದರೆ ಈಗಿನ ಒಡನಾಟ ನಮಗೆ ಅದು ಗೊತ್ತಿಲ್ಲ, ಸೊ ಯಾವ ರೀತಿ ಇತ್ತು ಅನ್ನುವಂಥದ್ದು. ಆದರೆ ಕೆಲವರ ಒಂದು ಅಭಿಪ್ರಾಯಗಳು ಎರಡರಲ್ಲೂ ಫಿಟ್ ಆಗಿದ್ರು ಅನ್ನುವಂಥದ್ದು. ಸೊ ಹಾಗಾಗಿ ಎಲ್ಲರ ಅಭಿಪ್ರಾಯಗಳನ್ನು ಕೇಳಿ ಮತ್ತು ನಾವು ಕೂಡ ಅನಲೈಸ್ ಮಾಡುವಾಗ ನಮ್ಮ ಒಂದು ಅಭಿಪ್ರಾಯ ಏನಂತ ಹೇಳಿದ್ರೆ, ಮೋಸ್ಟ್ಲಿ ಕೋವಿಡ್ ವ್ಯಾಕ್ಸಿನೇಷನ್ ತಗೊಂಡಿದ್ದಾರಲ್ಲ, ಸೊ ಅದರದ್ದು ಒಂದು ಛಾಯೆ ಇರಬಹುದೇನೋ, ಅದರ ಪ್ರಕಾರ ಇವರಿಗೆ ಓವರ್ ಬಾಡಿಗೆ ಓವರ್ ಸ್ಟ್ರೆಸ್ ಕೊಟ್ಟು ಸೊ ಮೆಂಟಲಿ ಕೂಡ ಅವ್ರಿಗೆ ನಿದ್ದೆ ಇಲ್ಲದೆ ಏನಾದರೂ, ಯಾಕಂದರೆ ಇಲ್ಲಿಂದ ಯು ಎಸ್ಗೆ ಹೋಗುವಂಥದ್ದು ಟ್ರಾವೆಲಿಂಗ್ ಮಾಡಬೇಕು, ಮತ್ತು ಅಲ್ಲಿದು ಟೈಮಿಂಗ್ಸ್ ಎಲ್ಲ ಚೇಂಜ್ ಆಗುತ್ತೆ. ಸೊ ಈ ಒಂದು ಪೀರಿಯಡಲ್ಲಿ ಸೊ ಅವರಿಗೆ ನಿದ್ದೆ ಇಲ್ಲದೆ ಮತ್ತು ಬಾಡಿಗೂ ಕೂಡ ಹೆಚ್ಚು ಓವರ್ ಶೆಡ್ಯೂಲ್ ಇಟ್ಕೊಂಡು ಅವರು ತುಂಬ ಸ್ಟ್ರೈನ್ ತಗೊಂಡು ಸೊ ಮತ್ತು ಅದ್ರ ಜೊತೆಗೆ ಕೋವಿಡ್ದು ಕೂಡ ಏನಾದರೂ ಅದರ ಪರಿಣಾಮ ಬೀರಿರ್ಬೋದು ವ್ಯಾಕ್ಸಿನೇಷನ್ದು
ಪುನೀತ್ ರಾಜ್ಕುಮಾರ್ ಅವರು ತೀರೋದಾಗ್ಲೂ ಹೃದಯಾಘಾತದಿಂದ ಇದೇ ಥರದ ಚರ್ಚೆ ಆಗ್ತಿತ್ತು ವ್ಯಾಕ್ಸಿನ್ ಇಂದ. ಇವರು ಕೂಡ ಅಷ್ಟೇ ಫಿಟ್ ಆಗಿದ್ದವರು, ಅಷ್ಟು ವಯಸ್ಸಿಗೆ ಹೋಗಿದ್ದಾರೆ ಅಂದ್ರೆ ಆ ಥರ ಇರಬಹುದು ಅಂತನಾ?
ಖಂಡಿತವಾಗ್ಲೂ. ಸೊ ಈಗ ಎಲ್ಲ ನಮ್ಮ ಡಾಕ್ಟರ್ಸ್ ಕೂಡ ಅದೇನೇ ಹೇಳ್ತಾರೆ. ನಾನೊಂದು ಮೂರ್ನಾಲ್ಕು ಡಾಕ್ಟರ್ಸ್ನ ನಿನ್ನೆಯಿಂದ ನಾನು ಅವರ ಕಾಂಟ್ಯಾಕ್ಟಲ್ಲಿ ಇದ್ದೀನಿ. ಅವರು ಕೂಡ ನನಗೆ ಕಾಲ್ ಮಾಡಿದರು, ಮತ್ತು ನಾನು ಕೂಡ ಅವ್ರಿಗೆ ಒಂದ್ಸಲ ಕಾಲ್ ಮಾಡಿ ಇದ್ರ ಬಗ್ಗೆನೇ ಚರ್ಚೆ ಮಾಡ್ತಾ ಇದ್ದೆ. ಸೊ ಒಂದು ಅವರಿಗೆ ಒಂದು ಹ್ಯಾಬಿಟ್ ಇತ್ತು ಅಂದರೆ ಹೈಕಿಂಗ್ ಹ್ಯಾಬಿಟ್ ಇತ್ತು ಅಂತ. ಹೈಕಿಂಗ್ ಅಂದರೆ ಒನ್ ಡೇ ಫುಲ್ ವಾಕಿಂಗ್, ಮತ್ತು ಥ್ರೂ ಔಟ್ the day ಕೆಲವು ಸಲ ಶೆಡ್ಯೂಲ್ ಕ್ಲಾಸ್ ಶೆಡ್ಯೂಲ್ಸ್ ಇಟ್ಕೊಳ್ಳುವಂಥದ್ದು ಇದೆಲ್ಲ ಇತ್ತು ಅನ್ನುವಂಥದ್ದು ಕೆಲವರ ಅಭಿಪ್ರಾಯ ನಾನು ಕೇಳಿದ್ದು. ಸೊ ಈ ಒಂದು ಥ್ರೂ ಔಟ್ the ಸೆಷನ್ಸಲ್ಲಿ ಅವರು ಮಧ್ಯದಲ್ಲಿ ಊಟ ಕೆಲವು ಸಲ ಮಿಸ್ ಮಾಡಿರ್ಬೋದು, ಓವರ್ ಸ್ಟ್ರೆಸ್ ಶರೀರಕ್ಕೆ ಕೊಟ್ಟಿರ್ಬೋದು, ಅದು ಹೃದಯದ ಮೇಲೆ ಹೆಚ್ಚು ಪರಿಣಾಮ ಬೀರಿರಬಹುದು. ಸೊ ಇದಕ್ಕಾಗಿ ಮತ್ತು ಅದ್ರ ಜೊತೆಗೆ ಕೋವಿಡ್ ವ್ಯಾಕ್ಸಿನೇಷನ್ದು ಕೂಡ ಪರಿಣಾಮ ಎಲ್ಲ ಸೇರಿ ಮೋಸ್ಟ್ಲಿ ಇದಾಗಿರಬಹುದು ಅನ್ನುವಂಥದ್ದು.
ನಮ್ಮ ಒಂದು ಜೀವನ ಶೈಲಿಯಲ್ಲಿ ನಾವು ಮಾಡಿಕೊಂಡಂಥ ಹಲವಾರು ವ್ಯತ್ಯಾಸಗಳು ಇದಕ್ಕೆ ಕಾರಣ ಆಗಿರ್ತದೆ. ಸೊ ಹಾಗಾಗಿ ಯೋಗಾಭ್ಯಾಸ ಸಾಮಾನ್ಯವಾಗಿ ನಮ್ಮ ಆರೋಗ್ಯವನ್ನು ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಕೂಡ ಸೊ ಆರೋಗ್ಯವನ್ನು ತಂದುಕೊಡುವಂಥದ್ದು. ಒಂದು ಮಾತು ಹೇಳಿ ಏನು ಹೇಳ್ಬೋದು ಅಂದರೆ, ಯಾವುದೇ ಆಗಲಿ ನಮ್ಮ ನಮ್ಮಲ್ಲಿ ರೂಢಿ ಇರುವಂಥ ಒಂದು ಗಾದೆ ಏನಂದರೆ, ಅತಿಯಾದರೆ ಅಮೃತ ಕೂಡ ವಿಷ ಆಗತ್ತೆ ಅನ್ನುವಂಥದ್ದು. ಸೊ ಅದಕ್ಕೆ ನಾವು ಬಾಡಿಗೆ ಕೊಡುವಂತಹ ಆಸನಾಭ್ಯಾಸಗಳು ಅತಿಯಾಗಬಾರದು. ಮತ್ತು ಎಲ್ಲವೂ ಕೂಡ ನಮ್ಮ ಒಂದು ಶಾರೀರಿಕವಾಗಿ ನಾವು ಎಷ್ಟರ ಮಟ್ಟಿಗೆ ನಾವು ನಮ್ಮ ಶಕ್ತಿ ನಾವು ಇರ್ತದೋ ಸೊ ಅದಕ್ಕೆ ತಕ್ಕ ಹಾಗೆ ನಮ್ಮ ಒಂದು ಜೀವನ ಶೈಲಿ ಯೋಗವನ್ನು ಅಳವ ಜೀವನ ಶೈಲಿಯಲ್ಲಿ ಯೋಗವನ್ನು ಅಳವಡಿಸ್ಕೊಳ್ಬೇಕು. ಓವರ್ ಸ್ಟ್ರೆಸ್ ಇರ್ಬೋದು, ಮತ್ತು ಕೋವಿಡ್ ವ್ಯಾಕ್ಸಿನೇಷನ್ ಪರಿಣಾಮ ಇರಬಹುದು. ಸೊ ಇದಿಷ್ಟು ಕೂಡ ನಾವು ಹೇಳಲಿಕ್ಕೆ ಸಾಧ್ಯ.
ಮೇಡಮ್, ಇಲ್ಲಿ ಮೈಸೂರಿನಲ್ಲಿ ಈಗ ನೀವು ಹೇಳಿದ್ರೆ ಅವರು ಹುಟ್ಟತಾನೆ ಯೋಗದ ಕುಟುಂಬ ಫ್ಯಾಮಿಲಿಯಲ್ಲೇ ಬಂದವರು ಅಂತ. ಅವ್ರ ಫ್ಯಾಮಿಲಿ, ಅವ್ರ ಬಾಲ್ಯ, ಅವರ ಅಷ್ಟಾಂಗ ಯೋಗ ಇದೆಲ್ಲ ಹೆಂಗಿತ್ತು ಮೇಡಮ್?
ಸೊ ನಾನು ಅವರನ್ನ ತೀರಾ ಹತ್ತಿರದಿಂದ ಬಾಲ್ಯದಲ್ಲೆಲ್ಲ ನೋಡಿಲ್ಲ. ಆದರೆ ನಾವು ಕೇಳಿದ್ದು ಸಾಮಾನ್ಯವಾಗಿ ಅವರು ಹುಟ್ಟುತ್ತಾಯಿಂದನೇ ಬೈ ಬಾರ್ನ್ ಯೋಗಿಯವರು. ಸೊ ಹುಟ್ಟುತ್ತಾಯಿಂದನೇ ಕಲ್ತ್ಕೊಂಡು ಬಂದಿರುವಂಥದ್ದು, ಅಂದರೆ ಎಲ್ಲ ವಿಚಾರಗಳನ್ನು ತಲೆಯಲ್ಲಿ ಇಟ್ಟುಕೊಂಡೇ ಬಂದಂಥವ್ರು. ಮತ್ತು ಅದು ತಮ್ಮ ತಾತನಿಂದಲೇ ಸೊ ಅವರು ಬೆಳೆಸ್ಕೊಂಡು ಬಂದು ಸೊ ಅವರು ತುಂಬ ಅಗಾಧವಾದಂತಹ ಶ್ರಮದಿಂದ, ಅವರ ಒಂದು ಶ್ರಮ ಕೂಡ ಇಂಪಾರ್ಟೆಂಟ್ ಇಲ್ಲಿ. ಸೊ ಅವರು ಕೂಡ ಈ ಲೈನಲ್ಲಿ ಅವರ ಒಂದು ಸಮಯ ಮತ್ತು ಇದು ಎಲ್ಲವನ್ನ ಕೊಟ್ಟು ಈ ಒಂದು ಯೋಗದಲ್ಲಿ ಒಂದು ಯೋಗಿ ವರ್ಯರಾಗಿ ಅಷ್ಟಾಂಗ ಯೋಗದಲ್ಲಿ ಪರಿಪೂರ್ಣ ಪರಿಣಿತಿಯನ್ನು ಪಡೆದಂಥವರು. ಸೊ ನಮ್ಮ ಈ ಒಂದು ಯೋಗದ ಇದರಲ್ಲಿ ನಮ್ಮ ಈ ಒಂದು ಗಣದಲ್ಲಿ ಸೊ ಅವರ ಒಂದು ಕೊರತೆ ನಮ್ಮ ಮೈಸೂರಿನ ಯೋಗಿಗಳಲ್ಲಿ ಈಗ ಕಾಡುತ್ತೆ ಖಂಡಿತವಾಗ್ಲೂ. ಯಾಕೆಂತ ಹೇಳಿದ್ರೆ ಮೈಸೂರಂದರೆ ಯೋಗ ನಗರಿ ಎನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಸೊ ಆ ಒಂದು ಯೋಗ ನಗರಿ ಅಂತ ಒಂದು ಹೆಸರು ಬರಬೇಕಾದ್ರೆ ಇವರ ಫ್ಯಾಮಿಲಿ ಕೂಡ ಒಂದು ಮುಖ್ಯ ಕಾರಣ ಇದರಲ್ಲಿ. ಹಾಗಾಗಿ ಆ ಒಂದು ಫ್ಯಾಮಿಲಿಯಲ್ಲಿ ಇಂಥ ಒಂದು ಆತ್ಮವನ್ನು ಕಳ್ಕೊಂಡಿರುವಂಥದ್ದು ಅಗಾಧವಾದಂಥ ಒಂದು ನಮಗೆ ದುಃಖ ತಂದು ಕೊಡುವಂಥದ್ದು.
ಅಂದ್ರೆ ಒಂದು ಯೋಗ ರತ್ನವನ್ನ ಕಳ್ಕೊಂಡಿದ್ದೀರಿ ಈಗ.
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಯೋಗರತ್ನದ ಈಗ ಮಿಸ್ ಆಗಿದೆ ಮೈಸೂರಲ್ಲಿ, ಒಂದು ಇನ್ನೊಂದು ರತ್ನ ಮಿಸ್ ಆಯಿತು. ಸೊ ಇದು ಆಗಿದ್ದು ನಮಗೆಲ್ಲ ತುಂಬ ದುಃಖವನ್ನು ತಂದುಕೊಟ್ಟಿದೆ. ಆದರೆ ನಾನೇನು ಹೇಳ್ತೀನಿ ಅಂದರೆ, ನಮ್ಮ ಋಷಿ ಪರಂಪರೆಯಿಂದ ಬಂದಂತಹ ಯೋಗದ ಜೀವನ ಏನಿದೆ ಅದಕ್ಕೂ ಈಗ ಆಗಿರುವಂಥ ಆಘಾತಕ್ಕೂ ಯಾವುದೇ ಸಂಬಂಧ ಇಲ್ಲ.
Yes, thank you madam. ಇದಿಷ್ಟು ಕಲಾವತಿಯವರ ಮಾತಾಗಿತ್ತು. ಅಂದರೆ ಅವರ ಶರತ್ ಜೋಯಿಸ್ ಅವರ ಜೀವನ ಕ್ರಮದಲ್ಲಿ ಏನೋ ಒಂದಷ್ಟು ಬದಲಾವಣೆ ಆಗಿರಬಹುದು. ಅಮೆರಿಕಾಗೆ ಹೋದಾಗ ಒಂದಷ್ಟು ಒತ್ತಡ ಹೆಚ್ಚಾಗಿರ್ಬೋದು, ಆ ನಿಟ್ಟಿನಲ್ಲಿ ಅವ್ರಿಗೆ ಆ ರೀತಿ ಸಮಸ್ಯೆ ಆಗಿ ಹೃದಯಾಘಾತ ಆಗಿ ಸಾವನ್ನಪ್ಪಿರ್ಬೋದು. ಆದರೆ ಯೋಗಕ್ಕೂ ಇದಕ್ಕೂ, ಈ ಋಷಿ ಪರಂಪರೆ ಯೋಗಕ್ಕೂ ಅವರ ಸಾವಿಗೂ ಯಾವುದೇ ರೀತಿಯಾದಂತಹ ಸಮಸ್ಯೆ ಸಂಬಂಧ ಇಲ್ಲ. ಒಟ್ಟಾರೆಯಾಗಿ ನಾವು ಮೈಸೂರಿನ ಯೋಗನಗರಿ ಮೈಸೂರು ಅಂತ ಏನು ಕರೆಸ್ಕೊಳ್ತೀವಿ, ಈ ಮೈಸೂರಿನ ಒಂದು ಅತ್ಯಮೂಲ್ಯವಾದಂತಹ ಯೋಗ ರತ್ನವನ್ನು ಕಳ್ಕೊಂಡಿದ್ದೀವಿ ಅನ್ನುವಂತಹ ದುಃಖವನ್ನು ಅವರು ವ್ಯಕ್ತಪಡಿಸಿದ್ರು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ Kendaganna G B Sargur, Indian T V Mysuru.